ಏನಣ್ಣ ಮಾಡ್ತಾ ಇದ್ದೀರಿ?
ಅಣ್ಣ, ಬೆಳಿಗ್ಗೆಯಿಂದ ಗದ್ದೆ ಕೆಲಸ, ರೈತರ ಕೆಲಸ ಗೊತ್ತಲ್ಲ ಅಣ್ಣ ನಿಂಗೆ?
ಎಲ್ಲ ಗೊತ್ತು.
ನೋಡಿ, ಬೆಳಿಗ್ಗೆಯಿಂದ ಗರಿ ಎತ್ತಾಕಿದ್ದೀನಿ, ಅಲ್ಲೆಲ್ಲ ಎತ್ತಾಕಿದ್ದೀನಿ.
ಹ್ಞೂ.
ಇದೆಲ್ಲ ಮಾಡಿದ್ದೀನಿ. ಆಮೇಲೆ ನಾವು ಹೇಳಿದ್ದೇನು ಮಾಡಿದ್ರಿ?
ಮರ್ತೇ ಹೋಯ್ತು.
ಯಾಕಣ್ಣ ಅಲ್ಲ ಕಣ, ಮರ್ತ್ಬಿಟ್ರ ಅಣ್ಣ?
ಯಾವ ಇನ್ನೂ ಸೆಟ್ ಆಗಿಲ್ವಣ್ಣ?
ಮರ್ತ್ಬಿಟ್ರಾ ಅಣ್ಣ?
ಅಣ್ಣ, ಇನ್ನೂ ಸೆಟ್ ಆಗಿಲ್ವಾ?
ಹೆಂಗಣ್ಣ ಸೆಟ್ ಆಗೋದು? ರೈತರ ಮಕ್ಕಳು ಅಂದ್ರೆ ಯಾರಣ್ಣ ಏನು ಕೊಟ್ಟರು? ರೈತರ ಮಕ್ಕಳು, ರೈತರ ಮನೆ ಅಂದರೆ ಯಾರಣ್ಣ ಕೊಟ್ಟರು? ನೋಡು, ರೈತರ ಮನೆ, ಆ ಬಿಲ್ಡಿಂಗ್ ಕಟ್ಟಿದ್ರೆ ಕೊಡ್ತಾರೆ ಕಣಣ್ಣ.
ನಾ ಇವಾಗ ಏನಾಗೈತೆ ಗೊತ್ತಾ? ಇಂಜಿನಿಯರು ಅಂದ್ರೆ ಕೊಡ್ತಾವ್ರೆ, ಡಾಕ್ಟ್ರು ಅಂದ್ರೆ ಕೊಡ್ತಾವ್ರೆ, ರೈತರು ಅಂದ್ರೆ ಕೊಡ್ತಾ ಇಲ್ಲ.
ಹೌದು, ಯಾಕಣ್ಣ ಅದು?
ಯಾಕೆ ಹೇಳಿ? ಗದ್ದೆಲಿ ಮಣ್ಣು ಗಿಣ್ಣು ಕೆಸರು ಗದ್ದೆ ಹಾಕೊಂಡು ಈ ಬಿಸಿಲಲ್ಲಿ ಕರ್ಗಾಗಿರ್ತಾನಲ್ಲ, ಯಾವ ಹುಡುಗಿರು ಒಪ್ಪವು? ಹಂಗಾಗವೆ. ನಿಮ್ಮ ಮಗಂಗೆ ಒಳ್ಳೆ ಬಟ್ಟೆ ಗಿಟ್ಟೆ ಹಾಕಿ ಒಂದು ಸಮಾಜದಲ್ಲಿ ಒಂಚೂರು ಓಡಾಡಂಗೆ ಮಾಡಿ, ಯಾವೇ ಬರ್ತವೆ.
ಅಲ್ಲ ಅಲ್ಲ ಕಣ, ಎಜುಕೇಷನ್ ಎಲ್ಲ ಐತೆ ಅಣ್ಣ, ಕೆಲಸ ಇಲ್ಲ ಅಂದ್ಬಿಟ್ಟು ರೈತರು ಅಂದ್ಬಿಟ್ಟು ಕೊಡ್ತೇವಲ್ಲ, ಯಾಕಣ್ಣ?
ಅಣ್ಣ, ಇವತ್ತು ಹುಡುಗ ರೈತರಿಗಿರೋ ಬೆಲೆ ಗೊತ್ತಾಯ್ತಾ ಇಲ್ಲ ಅಣ್ಣ. ಯಾವತ್ತಿದ್ರು ಗೊತ್ತಾಗುತ್ತೆ ಮುಂದಕ್ಕೆ, ಅಲ್ಲಿವರೆಗೂ ಒಂಚೂರು ಕಷ್ಟ ಕಣಣ್ಣ.
ನನ್ನ ಭಗವಂತ ಕಣ್ ತೋರಿಸ್ಬೇಕು, ರೈತರಿಗೆ ಒಂದಲ್ಲ ಒಂದಿನ ಬೆಲೆ ಬಂದೇ ಬರ್ತದೆ ಕಣ.
ಈ ರೈತರ ಕಷ್ಟ ಏನು, ಆ ಒಳ್ಳೆತನ ಏನು ಅನ್ನೋದು ಹುಡುಗಿರಿಗೆ ಮುಂದಕ್ಕೆ ಅರ್ಥ ಆಯ್ತದೆ, ಅರ್ತ್ಕೋತಾರೆ.
ಅಲ್ಲಿ ಗಂಟೆ ಕಾಯ್ಬೇಕು ನಾವು.
ನೀವೇನು ಯೋಚನೆ ಮಾಡಬೇಡಿ, ಒಳ್ಳೇದಾಯ್ತದೆ ಅಣ್ಣ.
ಸರಿ ಆಯ್ತಣ್ಣ, ಆಯ್ತಣ್ಣ.